ಪರಮ ಪೂಜ್ಯರ ಪಾದಚರಣಗಳಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ತಿಳಿಸಿ ಇಲ್ಲಿವರೆಗೆ ವಚನ ಸಂಗೀತವನ್ನ ನೆರವೇರಿಸಿಕೊಟ್ಟಿರುವ ಶರಣಜೀವಿಗಳಾಗಿರುವ ನವಲಿಂಗ್ ಪಾಟೀಲ್ ಅವರಿಗೂ ಶಿವಲಿಂಗ ಶರಣರಿಗೂ ಎಲ್ಲರಿಗೂ ಅನಂತ ಶರಣಾರ್ಥಿಗಳನ್ನ ತಿಳಿಸಿ ಇದೀಗ ಧರ್ಮಗ್ರಂಥ ಪಠಣ ಶರಣೆ ಮಹಾನಂದ ದೇಶಮುಖ ಅವರಿಂದ. ಅವರಿಗೆ ಇಂದುಮತಿ ಸಂಗಮಕರವರು ವೇದಿಕೆಗೆ ಆಗಮಿಸಿ ಈ ಸಂದರ್ಭದಲ್ಲಿ ಬಸವರಕ್ಷೆ ಒದಗಿಸಬೇಕಾಗಿ ವಿನಂತಿಸ್ಕೋತೇನೆ. ಆತ್ಮೀಯ ಶರಣ ಬಂಧುಗಳೇ, ಪರಮ ಪೂಜ್ಯ ಅಪ್ಪಗಳವರು ಇವತ್ತಿನ ಪ್ರವಚನದ ಈ ವೇದಿಕೆಗೆ ಪೂಜ್ಯ ಅಪ್ಪಗಳವರ ಆಗಮನ ಆಗಿದೆ. ಒಂದ್ಸಾರಿ ನೀವೆಲ್ಲರ ಭಕ್ತಿಪೂರ್ವಕ ಜೋರಾದ ಚಪ್ಪಾಳೆ ಮೂಲಕ ಪೂಜ್ಯರನ್ನ ಬರಮಾಡಿಕೊಳ್ಳುವುದರ ಜೊತೆಗೆ ಇದೀಗ ಧರ್ಮಗ್ರಂಥ ಪಠಣ ಮಹಾನಂದ ದೇಶಮುಖ ಅವರು.
ಶ್ರೀ ಗುರು ಬಸವಲಿಂಗಾಯ ನಮಃ. ವಿಷವೆಂಬ ಹಸುರನೆರೆದು ಮುಂದೆ ತಂದು ಪರಿಶೀಲಿಸಿದೆನಯ್ಯ. ಪಶುವಿನ ಬಲ್ ಬಲ್ಲದು ಹಸುವೆನೆರಿಸುವುದು ವಿಷಯರಹಿತನ ಮಾಡಿ ಭಕ್ತಿ ರಸವ ದಣಿಯು ಮಸಿಸಿ ಸುಬುದ್ಧಿ ಎಂಬ ಉದಕವ ಉದಕವನ ಎರೆದು ನೋಡಿ ಸಲುಹೆಯ ಕೂಡಲ ಸಂಗಮ ದೇವ. ಓಂ ಅಯ್ಯ ಅಯ್ಯ ಎಂದು ಕರೆಯುತ್ತಿದ್ದೇನೆ, ಅಯ್ಯ ಅಯ್ಯ ಎಂದು ಬರಲುತ್ತಿದ್ದೇನೆ. ಓ ಎನ್ನಲಾರೆ ಅಯ್ಯ, ಆಗಳು ನಿಮ್ಮ ಕರೆಯುತ್ತಿದ್ದೇನೆ. ಮೌನವೇ ಕೂಡಲ ಸಂಗಮ ದೇವ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವರ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವು ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಅತ್ತ ಇತ್ತ ಹೋಗದಂತೆ ಕೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ನಿಮ್ಮ ಶರಣರ ಪಾದವಿಲ್ಲದೆ ಅನ್ಯ ವಿಷಯ ಕೆಡಿಸದಂತೆ ಇರಿಸು ಕೂಡಲ ಸಂಗಮ ದೇವ. ನೀನೊಲೆದರೆ ಕೊರಡು ಪನುರುವುದಯ್ಯ, ನೀನೊಲೆದರೆ ಬರಡು ಮೀನಾಗುವುದಯ್ಯ, ನೀನೊಲೆದರೆ ವಿಷಯ ಅಮೃತ ಆಗುವುದಯ್ಯ, ನೀನೊಲೆದರೆ ಸಕಲ ಪದಿ ಪದಾರ್ಥವನ್ನು ನೀಡಲಿಕ್ಕುವುದು ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅನಂತ ಶರಣು ಶರಣಾರ್ಥಿಗಳು. ಈ ಸಂದರ್ಭದಲ್ಲಿ ಆನಂದ ದೇಶಮುಖ ಅವರು ಈ ಸಂದರ್ಭದಲ್ಲಿ ಪೂಜ್ಯ ಅಪ್ಪಗಳವರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ವಿನಂತಿಸ್ತಾ, ಆತ್ಮೀಯ ಶರಣ ಬಂಧುಗಳೇ, ಇದೀಗ ಎಂದಿನಂತೆ ವಚನ ದರ್ಶನ ಪ್ರವಚನ ಪೂಜ್ಯರ ವಾಣಿಯನ್ನ ಇನ್ಮುಂದೆ ನಾವು ನೀವೆಲ್ಲರೂ ಕೇಳೋಣ.